ನನ್ನ ಹೆಸರು ಗೋವಿಂದ ಬಾಬು ಪೂಜಾರಿ. ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಬಿಜೂರು ಗ್ರಾಮದ ಚಮ್ಮಾನಿತ್ಲು ಎಂಬಲ್ಲಿ ನಾನು ಜನಿಸಿದ್ದೇನೆ. ನನ್ನ ತಂದೆಯ ಹೆಸರು ಬಾಬು ಪೂಜಾರಿ ಮೇಲ್ಪಂತಿ, ತಾಯಿ ಹೆಸರು ಮಂಜಮ್ಮ. ಅವರ 4 ಜನ ಮಕ್ಕಳಲ್ಲಿ ನಾನು ಹಿರಿಯವನಾಗಿರುತ್ತೇನೆ. ನಮ್ಮದೊಂದು ಸಾಮಾನ್ಯ ಕೃಷಿ ಕುಟುಂಬ. ಬಾಲ್ಯದಿಂದಲೇ ನಾವು ಕೃಷಿ ಚಟುವಟಿಕೆಗಳನ್ನು ಮಾಡುತ್ತಾ ಹೊಲ ಗದ್ದೆಗಳಿಗೆ ಹೋಗುವುದು ನಮ್ಮ ದಿನನಿತ್ಯ ಕೆಲಸವಾಗಿತ್ತು.
ಕಷ್ಟದಲ್ಲಿ ಇರುವವರಿಗೆ ಸಹಾಯ, ಮುಳುಗುತ್ತಿರುವ ಬದುಕಿಗೆ ಆಸರೆ, ನೋವಿನಿಂದ ನರಳುತ್ತಿರುವವರಿಗೆ ಸಾಂತ್ವನ ಎಲ್ಲವೂ ಸೇವೆಗಳೇ. ಇವತ್ತು ಆ ಕಾರ್ಯವನ್ನು ನಿಸ್ವಾರ್ಥದಿಂದ ಮಾಡಿಕೊಂಡು ಬಂದವರು ಬಿಜೂರಿನ ಉದ್ಯಮಿ ಡಾಕ್ಟರ್ ಗೋವಿಂದ ಬಾಬು ಪೂಜಾರಿಯವರು. ಸಾಧನೆಯ ಕನಸು ನನಸಾಗಿಸಿಕೊಳ್ಳಲು ಬಡತನ ಅಡ್ಡಿಯಲ್ಲ, ಸ್ಥೈರ್ಯ ಇದ್ದಾಗ ಸವಾಲುಗಳನ್ನು ಬಳಸಿಕೊಳ್ಳಲು ಸಾಧ್ಯ ಎನ್ನುವುದನ್ನು ಉದ್ಯಮಿ ಗೋವಿಂದ ಬಾಬು ಪೂಜಾರಿ ತೋರಿಸಿಕೊಟ್ಟಿದ್ದಾರೆ. ಇವರು ಬೈಂದೂರು ತಾಲೂಕಿನ ಬಿಜೂರು ಗ್ರಾಮದವರು. ಕಡು ಬಡತನದ ಭೂತ ಇವರ ಬೆನ್ನು ಹತ್ತಿ ಕಾಡಿತ್ತು. ಇವರು ಬಾಲ್ಯದಲ್ಲೇ ತನ್ನ ಹುಟ್ಟೂರು ತೊರೆದು ಮುಂಬೈ ಸೇರಿದರು. ಇವರು ಕಲ್ಲರಳಿ ಹೂವಾದಂತೆ ನಿರಂತರ ಪರಿಶ್ರಮದ ಫಲವಾಗಿ ಇವತ್ತು ಎತ್ತರಕ್ಕೆ ಬೆಳೆದು 5 ರಾಜ್ಯಗಳಲ್ಲಿ ಚೆಫ್ ಟಾಕ್ ಎಂಬ ಸಂಸ್ಥೆಯನ್ನು ಹೊಂದಿದ್ದಾರೆ. ಮತ್ಸ್ಯಬಂಧನ ಸಂಸ್ಥೆ ಹಾಗೂ ಹಲವು ಹೋಟೆಲ್ ಮಾಲಕರಾಗಿ ಪ್ರಸ್ತುತ 5,000ರಿಂದ 6,000 ಕಾರ್ಮಿಕರಿಗೆ ಅನ್ನದಾತ ಎನಿಸಿಕೊಂಡಿದ್ದಾರೆ. ಕೃಷಿ ಕುಟುಂಬದಿಂದ ಬಂದ ಗೋವಿಂದ ಬಾಬು ಪೂಜಾರಿಯವರು 7ನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿದವರು. ಬಡತನ ಕಾರಣದಿಂದ ವಿದ್ಯಾಭ್ಯಾಸ ಮುಂದುವರಿಸಲಾಗಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ದುಡಿಯಲೆಂದು ಮುಂಬೈ ಬಸ್ಸು ಹತ್ತಿದ ಗೋವಿಂದ ಬಾಬು ಪೂಜಾರಿಯವರು ಮತ್ತೆ ಹಿಂದಿರುಗಿ ನೋಡಲಿಲ್ಲ. ಹೀಗೆ ಗೋವಿಂದ ಬಾಬು ಪೂಜಾರಿಯವರು ಮುಂಬಯಿಯ ಹೋಟೆಲುಗಳಲ್ಲಿ ದುಡಿಯತೊಡಗಿದರು. ಅಲ್ಲದೆ ಅಲ್ಲೇ ಕುಕ್ಕಿಂಗನ್ನು ಕಲಿತುಕೊಂಡರು. ಹಲವು ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಕುಕ್ಕಾಗಿ ದುಡಿದು ಪರಿಣಿತರಾದರು. ತನ್ನದೇ ಸ್ವಂತ ಉದ್ಯಮ ಆರಂಭಿಸಬೇಕೆಂಬ ಕನಸು ಕಾಣತೊಡಗಿದರು. 5 ಜನರ ತಂಡದೊಂದಿಗೆ 2007ರಲ್ಲಿ ಒಂದು ಕ್ಯಾಟರಿಂಗ್ ಸಂಸ್ಥೆಯನ್ನು ಸ್ಥಾಪಿಸಿದರು. ಅದರ ಹೆಸರು ಚೆಫ್ ಟಾಕ್. ಪುಟ್ಟ ಕ್ಯಾಂಟೀನಿನಿಂದ ಆರಂಭವಾದ ಗೋವಿಂದ ಪೂಜಾರಿಯವರು ಅವಿರತ ಶ್ರಮದಿಂದ ಚೆಫ್ ಟಾಕ್ ಕಂಪನಿಯನ್ನು ಬೆಳೆಸಿದರು. ಪ್ರಸ್ತುತ ಇದೀಗ ಮುಂಬೈ, ಹೈದರಾಬಾದ್, ಪೂನಾ, ಬೆಂಗಳೂರು ಹೀಗೆ ದೇಶದ ವಿವಿಧ ಮೂಲೆ ಮೂಲೆಯಲ್ಲಿಯೂ ಚೆಫ್ ಟಾಕ್ ಕಂಪನಿ ಪ್ರಸಿದ್ಧಿಯಾಗಿದೆ. ನಂತರ ಸರ್ಕಾರದ ಇಂದಿರಾ ಕ್ಯಾಂಟೀನ್ ಕೂಡ ಇವತ್ತು ಅವರು ಗುತ್ತಿಗೆ ಪಡೆದಿದ್ದಾರೆ. ರಾಜ್ಯಾದ್ಯಂತ ಸೇವೆ ನೀಡುತ್ತಿದ್ದಾರೆ.
ಪ್ರಸ್ತುತ ಗೋವಿಂದ ಬಾಬು ಪೂಜಾರಿಯವರು ಹೋಟೆಲ್ ಉದ್ಯಮದಲ್ಲಿ ಪ್ರಸಿದ್ಧಿ ಪಡೆದಿದ್ದಾರೆ. ಇದೀಗ ತನ್ನ ಹುಟ್ಟೂರಿಗೆ ಏನಾದರೂ ಕೊಡುಗೆ ನೀಡಬೇಕೆಂಬ ಕಾರಣದಿಂದ ಇಲ್ಲಿ ಕೂಡ ಹಲವು ಸಂಸ್ಥೆಗಳನ್ನು ಸ್ಥಾಪಿಸಿದ್ದಾರೆ. ವರಲಕ್ಷ್ಮಿ ಕೋಆಪರೇಟಿವ್ ಸೊಸೈಟಿ ಹಾಗೂ ವರಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟ್ ಅವರು ಸ್ಥಾಪಿಸಿದ ಸಂಸ್ಥೆಗಳು. ಇದೀಗ ಟ್ರಸ್ಟ್ ಮೂಲಕ ಶೋಷಿತರ, ಬಡ ವಿದ್ಯಾರ್ಥಿಗಳ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಗೋವಿಂದ ಬಾಬು ಪೂಜಾರಿಯವರು ಕೋವಿಡ್ ಸಂದರ್ಭದಲ್ಲಿ ಹಲವರ ಸಹಾಯಕ್ಕೆ ಬಂದವರು. ಕೋವಿಡ್ ಸಂದರ್ಭದಲ್ಲಿ ಬೈಂದೂರು ಹಾಗೂ ಕುಂದಾಪುರ ಪರಿಸರದಲ್ಲಿ ಬಡವರಿಗೆ ಆಹಾರದ ಕಿಟ್ ವಿತರಣೆ ಹಾಗೂ ಧನಸಹಾಯ ಮಾಡುವುದರ ಮೂಲಕ ಎಲ್ಲರ ಶ್ಲಾಘನೆಗೆ ಪಾತ್ರರಾದವರು. ಜನಸೇವೆಯ ಮೂಲಕ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿರುವ ಹೆಸರು ಗೋವಿಂದ ಬಾಬು ಪೂಜಾರಿ. ಇಂದು ಬೈಂದೂರು ತಾಲೂಕಿನ ಹಲವು ಗ್ರಾಮಗಳ ನೂರಾರು ಬಡವರ ಮನೆ ಬಾಗಿಲಿಗೆ ಶುದ್ಧ ಕುಡಿಯುವ ನೀರು, ವೈದ್ಯಕೀಯ ವೆಚ್ಚ ಭರಿಸಲು ಧನಸಹಾಯ, ವಸತಿ ರಹಿತರಿಗೆ ಮನೆ ನಿರ್ಮಾಣ, ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಸಹಾಯ ತಮ್ಮ ಟ್ರಸ್ಟ್ ವತಿಯಿಂದ ಮಾಡುತ್ತಿದ್ದಾರೆ. ಅವರ ಈ ನಿಸ್ವಾರ್ಥ ಸಾಮಾಜಿಕ ಸೇವೆ ಜಿಲ್ಲೆಯ ಜನರ ಪ್ರಶಂಸೆಗೆ ಕಾರಣವಾಗಿದೆ. ಮುಂದಿನ ದಿನಗಳಲ್ಲಿ ತನ್ನ ಹುಟ್ಟೂರಿನಲ್ಲಿ ಸಾವಿರಾರು ಜನರಿಗೆ ಉದ್ಯೋಗ ನೀಡುವಂತಹ ಉದ್ದೇಶ ಇಟ್ಟುಕೊಂಡು ಇದೀಗ ಹೊಸ ಹೊಸ ಯೋಜನೆಗಳನ್ನು ರೂಪಿಸುತ್ತಿದ್ದಾರೆ. ಹಲವು ಸಂಸ್ಥೆಗಳು, ಉದ್ಯಮಗಳು ಮುಂದಿನ ದಿನಗಳಲ್ಲಿ ಡಾಕ್ಟರ್ ಗೋವಿಂದ ಬಾಬು ಪೂಜಾರಿಯವರು ಆರಂಭಿಸುವ ಕನಸು ಕಟ್ಟಿಕೊಂಡಿದ್ದಾರೆ. ಬೈಂದೂರು ಭಾಗದಲ್ಲಿ ತನ್ನ ವಿಶೇಷ ಸಾಮಾಜಿಕ ಕಾಳಜಿಯಿಂದ ಕಾರ್ಯನಿರ್ವಹಿಸುತ್ತಿರುವ ಗೋವಿಂದ ಬಾಬು ಪೂಜಾರಿಯವರು ಇವತ್ತು ಉದ್ಯಮಿಯಾಗಿ ತಾನು ದುಡಿದ ಹಣದಲ್ಲಿ ಜನರ ಸೇವೆಯನ್ನ ಮಾಡುವ ರೀತಿ ಕಂಡಾಗ ಇವರೊಂದು ಆದರ್ಶಪ್ರಾಯ ವ್ಯಕ್ತಿ ಎಂಬುದರಲ್ಲಿ ಎರಡು ಮಾತಿಲ್ಲ. ಸಮಾಜದ ಬಗ್ಗೆ ಇವರಿಗೆ ಇರುವ ಅಪಾರ ಕಾಳಜಿ, ನಿಸ್ವಾರ್ಥತೆ, ಪ್ರಾಮಾಣಿಕತೆ, ಪರೋಪಕಾರ ಮನೋಭಾವನೆ ಇವೆಲ್ಲವೂ ಇವತ್ತು ಜನರ ಶ್ಲಾಘನೆಗೆ ಪಾತ್ರವಾಗಿದೆ. ಬಡವರ, ಶೋಷಿತರ ದುಃಖ ದುಮ್ಮಾನಗಳಲ್ಲಿ ಭಾಗಿಯಾಗಿ ಅವರಿಗೆ ಸಹಾಯ ಹಸ್ತವನ್ನು ಚಾಚುತ್ತಾ ಸಂತೃಪ್ತಿಯನ್ನು ಕಾಣುವ ಗೋವಿಂದ ಬಾಬು ಪೂಜಾರಿಯವರು ಇವತ್ತು ಜನರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ. ಅವರ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗತೊಡಗಿದೆ. ವರಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟ್ ಉಪ್ಪುಂದ ಇದರ ವತಿಯಿಂದ ಕುಂದಾಪುರ ತಾಲೂಕಿನ ಮುಳ್ಳಿಕಟ್ಟೆ ಸಮೀಪ ಹೊಸಾಡು ಗ್ರಾಮದ ಕೊಪ್ಪರಿಗೆ ನಿವಾಸಿಯಾದ ಸುಶೀಲಾ ಪೂಜಾರ್ತಿಯವರಿಗೆ ಆರನೇ ಮನೆಯನ್ನು ನಿರ್ಮಿಸಿಕೊಟ್ಟು ಜನವರಿ 7ರಂದು ಅವರಿಗೆ ಹಸ್ತಾಂತರಿಸಿದ್ದಾರೆ. ಹೀಗೆ ನಿರಂತರವಾಗಿ ಬಡ ಜನರಿಗೆ ಮನೆ ಕಟ್ಟಿಕೊಡುವ ಮೂಲಕ, ಸಹಾಯಧನ ನೀಡುವ ಮೂಲಕ, ವೈದ್ಯಕೀಯ ವೆಚ್ಚವನ್ನು ಭರಿಸುವ ಮೂಲಕ, ವಿದ್ಯಾರ್ಥಿಗಳ ಶಿಕ್ಷಣಕ್ಕಾಗಿ ಸಹಾಯ ಮಾಡುವ ಮೂಲಕ ಜನರ ಕಷ್ಟಗಳಲ್ಲಿ ಭಾಗಿಯಾಗುತ್ತಿರುವ ಗೋವಿಂದ ಬಾಬು ಪೂಜಾರಿಯವರು ಮುಂದಿನ ದಿನಗಳಲ್ಲಿ ಇನ್ನೂ ಹಲವು ಕನಸುಗಳನ್ನು ಕಟ್ಟಿಕೊಂಡಿದ್ದಾರೆ. ಅವರ ಕನಸುಗಳು ನನಸಾಗಲಿ ಎಂಬುದೇ ನಮ್ಮ ಹಾರೈಕೆ.